ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆ ಹಾಗೂ ಕಿಟ್ ವಿತರಣೆ. ಪಿರಿಯಾಪಟ್ಟಣ ಸುದ್ದಿ. ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆಯ ಅಂಗವಾಗಿ ಕಾನೂನು ಅರಿವು ಕಾರ್ಯಕ್ರಮದ ಅಂಗವಾಗಿ ಗಿಡಕ್ಕೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಕಾರ್ಮಿಕರು ತಮಗಾಗುವ ತೊಂದರೆಗಳ ಬಗ್ಗೆ ದೂರು ನೀಡಿ ಪರಿಹರಿಸಿಕೊಳ್ಳಬಹುದು ಎಂದು ಜೆಎಂಎಫ್ಸಿ ಸಿವಿಲ್ ನ್ಯಾಯಾಧೀಶರು ಯೋಗೀಶ್ ತಿಳಿಸಿದರು. ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆಯ ಅಂಗವಾಗಿ ಕಾನೂನು ಸೇವಾ ಸಮಿತಿ, ಕಾರ್ಮಿಕ ಇಲಾಖೆ, ಶಿಕ್ಷಣ ಇಲಾಖೆ ಹಾಗೂ ತಾಲೂಕು ಪಂಚಾಯಿತಿ ಸಹಯೋಗದಲ್ಲಿ ಕಾರ್ಮಿಕರಿಗಾಗಿ ಹಮ್ಮಿಕೊಂಡಿದ್ದ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕಾರ್ಮಿಕರಿಗೆ ಅನ್ಯಾಯವಾದ ಸಂದರ್ಭ ನ್ಯಾಯಾಲಯದ ಮೂಲಕ ನ್ಯಾಯ ಪಡೆಯಬಹುದು. ಸಮಸ್ಯೆಗಳಿದ್ದರೆ ನ್ಯಾಯಾಲಯದಲ್ಲಿ ದೂರು ನೀಡಿದರೆ ಪರಿಶೀಲಿಸಿ ನ್ಯಾಯ ಒದಗಿಸುವ ಕೆಲಸ ಮಾಡುತ್ತೇವೆ. ಕಾರ್ಮಿಕರಲ್ಲದ ಅನರ್ಹರು ಗುರುತಿನ ಚೀಟಿ ಹಿಂದಿರುಗಿಸಬೇಕು ಹಾಗೂ ಕಾರ್ಮಿಕರಲ್ಲದವರಿಗೆ ಸರ್ಕಾರದ ಸವಲತ್ತು ಸಿಗದಂತೆ ಅರ್ಹರು ನೋಡಿಕೊಳ್ಳಬೇಕು. ಸಂಘಟನಾಕಾರರು ಈ ಬಗ್ಗೆ ಕಾರ್ಮಿಕರಿಗೆ ತಿಳಿ ಹೇಳಬೇಕು. ಕಾರ್ಮಿಕರು ಕೆಲಸ ಮಾಡಿ ನಿವೃತ್ತರಾದರೂ ಕೂಡ ಪಿಂಚಣಿ ದೊರೆಯುತ್ತದೆ. ನಿಮ್ಮಲ್ಲಿ ಸಾಮರಸ್ಯ ಮತ್ತು ಒಗ್ಗಟ್ಟಿರಬೇಕು ಹಾಗೂ ಪ್ರತಿಯೊಬ್ಬರೂ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಸೇರಿಸಬೇಕು ಎಂದರು. ಕಾರ್ಮಿಕ ನಿರೀಕ್ಷಕ ಮಂಜುನಾಥ್ ಮಾತನಾಡಿ, ಇಲಾಖೆಯು ಕಾರ್ಮಿಕರ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದು ಕಾರ್ಮಿಕರಿಗೆ ನೀಡುವ ಸವಲತ್ತುಗಳನ್ನು ಪಡೆದು ಸದುಪಯೋಗಪಡಿಸಿಕೊಳ್ಳಿ ಎಂದರು. ವಿವಿಧ ಕಾರ್ಮಿಕರಿಗೆ ಕಾರ್ಮಿಕ ಉಪಕರಣಗಳು ಹಾಗೂ ರಕ್ಷಣಾ ಕಿಟ್ ವಿತರಿಸಿದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ರವಿ ಪ್ರಸನ್, ವಕೀಲರ ಸಂಘದ ಕಾರ್ಯದರ್ಶಿ ಶಂಕರ್, ಉಪ ತಹಸೀಲ್ದಾರ್ ವಿನೋದ್, ತಾಲೂಕು ಪಂಚಾಯಿತಿ ಲೆಕ್ಕಾಧಿಕಾರಿ ರಂಗನಾಥ್, ಕರ್ನಾಟಕ ರಾಜ್ಯ ನವೋದಯ ಕಟ್ಟಡ ಕಾರ್ಮಿಕ ಸಂಘದ ತಾಲೂಕು ಅಧ್ಯಕ್ಷರಾದ ಪ್ರಕಾಶ್ ಸಿಜೆ, ಮೈಸೂರು ಜಿಲ್ಲಾ ಕರ್ನಾಟಕ ರಾಜ್ಯ ನವೋದಯ ಕಟ್ಟಡ ಕಾರ್ಮಿಕ ಸಂಘದ ಉಪಾಧ್ಯಕ್ಷರಾದ ಶಾಂತಕುಮಾರ್, ತಾತನಹಳ್ಳಿ ಶೇಖರ್, ವಕೀಲರಾದ ಗೋವಿಂದೇಗೌಡ, ರುದ್ರಪ್ಪ, ಹಿರಿಯ ಕಾರ್ಮಿಕ ಸಂಘಟನೆಗಳ ಅಧ್ಯಕ್ಷರುಗಳಾದ ತಿರುನೀಲಕಂಠ ಕುಮಾರಸ್ವಾಮಿ, ಭಾರತೀಯ ಮಜ್ದೂರ್ ಸಂಘದ ಕಾರ್ಯದರ್ಶಿ ಮನುಕುಮಾರ್, ಶಿಕ್ಷಕರಾದ ಪುಟ್ಟರಾಜು ಸೇರಿದಂತೆ ಇತರೆ ಕಾರ್ಮಿಕರು ಹಾಜರಿದ್ದರು. ವರದಿ Prakash CJ, Kanaka TV, Piriyapattana. Kanaka TV Kannada, ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಸಂಪರ್ಕಿಸಿ. ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕು ಭಾಗದಲ್ಲಿ ಮಹಿಳೆಯರು ಹಾಗೂ ಪುರುಷರು ವರದಿಗಾರರು ಬೇಕಾಗಿದ್ದಾರೆ. ಆಸಕ್ತಿ ಉಳ್ಳವರು ಕೂಡಲೇ ಕರೆ ಮಾಡಿ 9380661853.
ಮಾಡಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀವಿ.
ರಿನ್ಯೂವಲ್ ಇಲ್ಲ ಅಂದ್ರೆ ಬೆನಿಫಿಟ್ ಸಿಗೋದಿಲ್ಲ. ಅರ್ಥ ಆಗ್ತಿದೆಯಾ? ಎಕ್ಸಾಮ್ಷನ್ ಏನಾದ್ರು ಇದೆಯಾ? ಟೈಮು ಒಂದು ವರ್ಷದ ಒಳಗಡೆ ಅಲ್ಲಿವರೆಗೂ ಇದಾಗ ಅವಕಾಶ ಇರುತ್ತೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಮರೀದಂಗೆ ಯಾರು ನೀವು ಅಧ್ಯಕ್ಷರು, ಈ ಥರ ಕಾರ್ಮಿಕರು ಯಾರು ವಿದ್ಯಾವಂತರಿದ್ದೀರಾ ಅವ್ರುಗಳೆಲ್ಲ ಏನಾದ್ರು ಒಂದು ಜನದ ಲೀಸ್ಟ್ ಇದ್ದ ಇಟ್ಕೊಂಡು ಅಥವಾ ನಿಮ್ಮ ಯಾರು ಸಂಘಟನೆ ಏನು ಮಾಡ್ಕೊಂಡಿದ್ದೀರಾ ಅವ್ರುಗಳಿಗೆ ಮಾಹಿತಿ ಕೊಟ್ಬಿಟ್ಟು ಅವ್ರಿಗೆ ಇನ್ಫಾರ್ಮೇಶನ್ ಕೊಟ್ಟು ರಿನ್ಯೂವಲ್ ಮಾಡ್ಸೋ ಕೆಲಸ ಮಾಡಬೇಕು. ಅರ್ಥ ಆಗ್ತಿದ್ಯಾ? ಮಾಡ್ತೀರಾ?
ಈಗ ಗಾರೆ ಕೆಲಸ ಮಾಡ್ತಿರಲ್ಲ ಸರ್, ಅವ್ರು ಬಿಟ್ಬಿಟ್ಟವ್ರಲ್ಲ, ಅವ್ರು ಏನ್ ಮಾಡೋದು ಸರ್?
ಬೇರೆ ಕೆಲಸ ಆಗಿ ಎಷ್ಟು ವರ್ಷ?
ಮಾಡ್ತಾ ಇಲ್ಲ ಅವರು.
ಎಷ್ಟು ವರ್ಷ ಆದ ಬಿಟ್ಟು?
ಅವ್ರಿಗೆ ಅಲ್ಲೇ ಒಂದು 50 ವರ್ಷ ಆಗದೆ.
50 ವರ್ಷ. ರಿಟೈರ್ಮೆಂಟ್ ಎಷ್ಟು? 60 ಇಯರ್ಸ್? ನೀವು ಕರೆಕ್ಟ್ 10 ವರ್ಷ ಮಾಡಿರ್ಬೇಕಾ?
60.
ಎಷ್ಟೀಗ
ಇಲ್ಲ, 3 ವರ್ಷ ಮಾಡೋದು ಸರ್. 3 ವರ್ಷ ಸದಸ್ಯತ್ವ ಅಂದರೆ ಮಾಡ್ಕೋಬೋದು.
ರಿಟೈರ್ಮೆಂಟ್ಗೆ ಇತ್ತಲ್ಲ ಅದು, ಪೆನ್ಷನ್ ಇತ್ತಲ್ಲ ಅದು.
60 ವರ್ಷ.
ಹಾಂ, ನೀವು 60 ವರ್ಷ ಆಗಿರ್ಬೇಕು, ಕಂಟಿನ್ಯೂಸ್ 10 ವರ್ಷ ಮಾಡಿರ್ಬೇಕಾ?
3 ವರ್ಷ ಸಾಕು ಸರ್.
3 ವರ್ಷ ಆಗಿ 60ಕ್ಕೆ ರಿಟೈರ್ಡ್ ಆದ್ರೆ ಸಿಗುತ್ತೆ.
ಈಗ 56ರಿಂದ ಮಾಡಿಸಿದ್ರು ಸಾಕು. 3 ವರ್ಷ ಕಂಟಿನ್ಯೂಸ್ ಇದ್ರೆ ಅವ್ರಿಗೆ 60 ವರ್ಷ ಆದರೆ
ಪೆನ್ಷನ್ನು ಬರುತ್ತೆ.
ಪೆನ್ಷನ್ ಮಾತ್ರ ಬರೋದು, ಇನ್ನು ಗಾರೆ ಕೆಲಸದ ಏನು ಕಿಟ್ಟು ಪಟ್ಟೆ ಏನು ಬರೋಕಿಲ್ಲ ಅವ್ರಿಗೆ.
ಹಾಂ, ಯಾವ್ದ್ಯಾವುದು
ಈ ಗಾರೆ ಕೆಲಸದ ಮಾತ್ರ ಇದು ಬರೋದು, ಕಿಟ್ಟು ಪಟ್ಟೆ ಏನು ಬರೋಕಿಲ್ಲ ಅವ್ರಿಗೆ.
ಇಲ್ಲ ಇಲ್ಲ, 60 ವರ್ಷ ಆದ್ಮೇಲೆ ಕ್ಲೋಸ್ ಆಗುತ್ತೆ, ಕಾರ್ಡೇ ಕ್ಲೋಸ್ ಮಾಡ್ತಾರೆ.
ಅಂದ್ರೆ ನೀವು ರಿಟೈರ್ಡ್ ಆಗಿದ್ದೀರಾ ಅಂದಮೇಲೆ ನಿಮಗೆ ಕಿಟ್ ಯಾಕೆ ಕೊಡ್ತಾರೆ?
ನಮ್ಗೆಲ್ಲ ಸರ್ ಬೇರೆಯವರು ಕೆಲಸ ಮಾಡ್ತಾ ಇಲ್ಲ ಈಗ ಅವರು, ಅದಕ್ಕೆ.
ಅದೇ ರಿಟೈರ್ಡ್ ಆಗಿದ್ದಾರೆ ಅಂದ್ರೆ ಕಿಟ್ ಏನಕ್ಕೆ ಅವ್ರಿಗೆ? ಯಾವ ಯಾವ ಕಿಟ್ ಹೇಳ್ತೀರಾ?
ಅದೇ ಗಾರೆ ಕೆಲಸ ಸಾಮಾನು ಅವ್ರಿಗೆ
ಪೆನ್ಷನ್ ಬರುತ್ತೆ ಅಷ್ಟೇ.
ಪೆನ್ಷನ್ ಕೊಡ್ತಾರೆ, ಹಾಂ, ಪಿಂಚಣಿ ಕೊಡ್ತಾರೆ. ಆದ್ರೆ ನಿಮಗೆ ಕಿಟ್, ನೀವು ರಿಟೈರ್ಡ್ ಆಗಿದ್ರೆ ಅಂದ್ರೆ ಕಿಟ್ ಏನು ಮಾಡಕ್ಕೆ ಅವ್ರಿಗೆ?
ಅದೇ ಸರ್, ಅವರು ಕೇಳ್ಕೊ ಬನ್ನಿ ಅಂತ ಹೇಳಿದ್ರು ಅದಕ್ಕೆ.
ಅದು ಪೆನ್ಷನ್ ನೀವು 3 ವರ್ಷ ಕಂಟಿನ್ಯೂಸ್ ಕಟ್ಟಿ 60 ವರ್ಷ ಆಗಿ ರಿಟೈರ್ಡ್ ಆಗಿದ್ರೆ ಕೊಡ್ತಾರಂತೆ ಪೆನ್ಷನ್ ಕೊಡ್ತಾರಂತೆ. ಆದ್ರೆ ಕಿಟ್ ಎಲ್ಲ ಬೇಕು ಅಂತ ಅಂದ್ರೆ ಅವ್ರ ಮಕ್ಳು ಯಾರು ಮಾಡ್ತಿದ್ರೆ ಅವ್ರಿಗೆ ಕೊಡ್ತಾರೆ, ಅವ್ರಿಗೆ ಕಾರ್ಡ್ ಮಾಡ್ಸಕ್ಕೆ ಹೇಳಿ. ಹಾಂ, ರಿಟೈರ್ಡ್. ಅರ್ಥ ಆಗ್ತಿದ್ಯಾ? ಸಮಾಜದಲ್ಲಿ ಏನಾರ ಬದಲಾವಣೆ ಆಗಬೇಕು ಅಂತ ಅಂದ್ರೆ ಫಸ್ಟು ನನ್ನಲ್ಲಿ ಆಗಬೇಕು ಮೊದಲು, ಇನ್ಕ್ಲೂಡಿಂಗ್ ನನ್ನ ಸೇರಿಸಿ ಹೇಳ್ತಿರೋದು ನಾನು.
ಮತ್ತೆ ಭ್ರಮೆ ಹೋಗ್ಬೇಕದು. ಪ್ರೈವೇಟ್ ಶಾಲೆದು ಇಂಗ್ಲೀಷ್ ಮೀಡಿಯಂ ಇದೆ, ಈಗ ಗೌರ್ಮೆಂಟ್ ಶಾಲೆಯಲ್ಲೂ ಇಂಗ್ಲೀಷ್ ಮೀಡಿಯಂ ಇದೆ, ಆಯ್ತಾ? ಇವರು ಎಂಥದ್ದು ನಿಮ್ಮ ಹೆಸರು ಅಂದ್ರೆ ಮಂಜುನಾಥ್ ಅವರೇ, ನೀವು ಓದ್ತಿದ್ದಾಗ ಇತ್ತ?
ಮಂಜುನಾಥ್.
ನೀವು 5ನೇ ಕ್ಲಾಸ್ ಗಂಟೆ ಇತ್ತ ಸ್ಕೂಲಲ್ಲಿ? ಎಷ್ಟಿತ್ತು ನಿಮ್ಮೂರಲ್ಲಿ?
ಸರ್ ಇತ್ತಿಲ್ಲ ಸರ್, 5ನೇ ಕ್ಲಾಸ್ ಇಂಗ್ಲೀಷ್ ಮೀಡಿಯಂ ಇತ್ತಿಲ್ಲ ಸರ್ ನಮಗೆ.
ಹಾಂ, ಇಂಗ್ಲೀಷ್ ಮೀಡಿಯಂ ಬೇಡ. ನೀವು 5ನೇ ಕ್ಲಾಸ್ ಓದ್ಬೇಕಾದ್ರೆ ನೀವು ಓದ್ಬೇಕಾದ್ರೆ ನಿಮ್ಮೂರಲ್ಲಿ ಎಷ್ಟನೇ ಕ್ಲಾಸ್ ಗಂಟೆ ಇತ್ತು?
ಇಂಗ್ಲೀಷ್ 5ನೇ ಕ್ಲಾಸ್ ಮೇಲೆ ಸ್ಟಾರ್ಟ್ ಆಗಿತ್ತು ನಮಗೆ.
ನಾನು ಇಂಗ್ಲೀಷ್ ಕೇಳ್ತಾ ಇಲ್ಲ, ಶಾಲೆ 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 ಎಷ್ಟಿತ್ತು ಅಂತ.
ಅಲ್ಲಲ್ಲ, ತರಗತಿ ಎಷ್ಟಿತ್ತು ಅಂತ. ಕ್ಲಾಸ್ಗಳ 7ನೇ ತಾರೀಕು ಇತ್ತು ಸರ್ ನಮಗೆ.
7ನೇ ಗಂಟೆ. ಆಮೇಲೆ ನೀವು ಹೈಸ್ಕೂಲಿಗೆ ಬೇರೆ ಸ್ಕೂಲ್ಗೆ ಹೋಗಿರೋದು.
ಹಾಂ, ಹುಣಸವಾಡಿಗೆ ಹೋಗಿದ್ದು.
ಮತ್ತೆ ಈಗ ನಿಮ್ಮ ಮಗು ಹೋದ್ರೆ ಯಾಕಂದ್ರೆ ಅಷ್ಟೊಂದು ಯಾಕೆ ಬೇಜಾರು ಮಾಡ್ಕೊತಿದ್ದೀರಾ?
ಇಲ್ಲ ಸರ್, ಹಂಗಂತಲ್ಲ, ಸ್ವಲ್ಪ ನಾನು ಯಾಕಂದ್ರೆ ನೋಡಿರೋದು ಕಣ್ಣಾರೆ. ಕೆಲವು ಮಕ್ಕಳು 6ನೇ ಕ್ಲಾಸ್ 7ನೇ ಕ್ಲಾಸ್ ಪೀರಿಯಡ್ ಆಗ್ತವೆ, ಕೂತ್ಕೊಳ್ಳೋಕೆ ಜಾಗ ಇರಲ್ಲ. ಮೈನು ಸರ್ BO ಆಫೀಸರ್ಗೆ ನಂದೊಂದು ಮನವಿ ಸರ್, ನೀವು ಪ್ರತಿಯೊಂದು ಗೌರ್ಮೆಂಟ್ ಸ್ಕೂಲ್ ವಿಸಿಟ್ ಮಾಡಿ ಸರ್, ಅಲ್ಲಿರೋ ಸಮಸ್ಯೆಗಳನ್ನ ಕೇಳ್ಕೊಳ್ಳಿ ಫಸ್ಟ್.
ಅದಕ್ಕೆ
ಅದು ನನ್ನ ಒಪಿನಿಯನ್, ಯಾಕಂದ್ರೆ ನಾನು ಕಣ್ಣಲ್ಲಿ ನೋಡಿರೋ ಕೇಳಿದ್ರೆ.
ಅದಕ್ಕೆ ಏನ್ ಗೊತ್ತಾ, ಬರೀ ಬರೀ ನಿಮ್ಗೆ ಒಂದು ಕುದುರೆ ಬರೀ ಏನಾರ ಆಗಬೇಕು ಸಮಾಜದಲ್ಲಿ ಬದಲಾವಣೆ ಅಂದ್ರೆ ಬರೀ ಸರ್ಕಾರದಿಂದಲೋ ಅಥವಾ ಗೌರ್ಮೆಂಟ್ ಎಂಪ್ಲಾಯಿಗಳಿಂದಲೋ ಆಗೋದಿಲ್ಲ. ನಮ್ಮ ಸಹಕಾರ ಬೇಕು, ನಮ್ದು ಸಹಕಾರ ಇರ್ಬೇಕು. ಅದಕ್ಕೆ ಸಹಕಾರ ಇಲ್ದ, ನಮ್ಮ ಸಹಕಾರ ಇಲ್ದಲೆ ಬರೀ ಗೌರ್ಮೆಂಟೇ ಎಲ್ಲಾನು ಮಾಡಲಿ ಅಂದ್ರೆ ಎಲ್ಲಿಂದ ಸಾಧ್ಯ? ಮತ್ತೆ ಅವ್ರು BO ಹೋಗಿ ಮಾಡೋ ಅಂತ ಕೆಲಸ ಅಲ್ಲ. ನನ್ನಂತ ಒಬ್ಬ ವಿದ್ಯಾವಂತನ ಮಗು ಶಾಲೆಗೆ ಹೋದ್ರೆ ನಾನು ಹೋಗಿ ವಿಚಾರಿಸ್ತಾ ಇರ್ತೀನಿ, ಆ ಟೀಚರ್ ಮಾತಾಡಿಸ್ತೀನಿ, ಇದನ್ನು ಫೀಡ್ಬ್ಯಾಕ್ ಕೊಡ್ತಾ ಇರ್ತೀವಿ, ಏನು ಅಂತ ತಗೋತಿರ್ತೀವಿ. ಆಗ ಅಲ್ಲಿರೋಂಥ ಟೀಚರ್ಗಳು ಎಚ್ಚರಿಸ್ಕೊತಾರೆ. ವಿದ್ಯಾವಂತರು ಮಕ್ಕಳು ಶಾಲೆಗೆ ಹೋಗ್ಲಿಲ್ಲ ಅಂದ್ರೆ ಏನು ಪ್ರಯೋಜನ? ಮತ್ತೆ ಅದು ಹೋಗ್ಬೇಕು. ಯಾಕೆ ಅಂತ ಹೇಳ್ತಿದ್ದೀನಿ ಅಂದ್ರೆ, ವಿದ್ಯಾವಂತರ ಮಕ್ಕಳು ಹೋದ್ರೆ ನೀವು ಹೋಗ್ತಾ ಇರ್ತೀರಾ, ಮಾತಾಡಿಸ್ತಾ ಇರ್ತೀರಾ, ನಿಮ್ಮ ಮಗು ಇರುತ್ತಲ್ಲ. ಈಗ ನನಗೆ ಶಾಲೆ ತೆರೀಬೇಕು ಅಂತಂದ್ರೆ ಆಗೋದಿಲ್ಲ. ನನ್ನ ಮಗು ಗೌರ್ಮೆಂಟ್ ಶಾಲೆಗೆ ಹೋದ್ರೆ ನಾನು ಒಂದ್ಸರಿ ಭೇಟಿ ಕೊಟ್ಟರೆ ಏನಾಗುತ್ತೆ, ಸ್ಕೂಲ್ ವಾತಾವರಣ ಚೇಂಜ್ ಆಗೋಗ್ಬಿಡುತ್ತೆ. ನನ್ನಂಗೆ ಕೆಲಸದಲ್ಲಿರೋರು ಅಥವಾ ನನ್ನಂಗೆ ವಿದ್ಯಾವಂತರು ಯಾರು ಇದ್ದಾರೆ ಅಥವಾ ಆ ಕೆಲಸ ಮಾಡಿಬಿಟ್ರೆ ಪ್ರೈವೇಟ್ ಶಾಲೆ 5 ವರ್ಷದ ಪ್ರೈವೇಟ್ ಶಾಲೆ ಒಂದೂ ಇರೋದಿಲ್ಲ. ಅಗತ್ಯ ಇದೆಯಾ? ಇವತ್ತೆಲ್ಲರ ತಂದೆ ತಾಯಿಗೂ ತಲೆನೋವು ಏನು ಅಂದ್ರೆ ಎಜುಕೇಷನ್ನು, ಹೆಲ್ತು, ಆಸ್ಪತ್ರೆ, ಹೌದಲ್ವಾ? ಎಲ್ಲರೂ ಗೌರ್ಮೆಂಟ್ ಶಾಲೆಗೆ ಕಳಿಸಿ, ಪ್ರೈವೇಟ್ ಶಾಲೆ ಹೋಗೋದೇ ಬೇಡ. ಏನಕ್ಕೆ ಹೋಗ್ಬೇಕು? ಫಸ್ಟ್ ಅದು ಹೋಗ್ಬೇಕು ನಿಮಗೆ. ನೀವು ಶಾಲೆಗೆ ಕಳಿಸ್ಲಿಲ್ಲ ಅಂದ್ರೆ ಪ್ರೈವೇಟ್ ಶಾಲೆ ಬಾಗ್ಲಕ್ಕೆ ಹೋಗ್ತಾರೆ, ಇನ್ನೇನು ತಕೊಂಡ್ ಕೂತ್ಕೋತಾರೆ ಕಾಲೇಜ್ ಅವರು.
ರಾಂಗ್ ಸೈಡಲ್ಲಿ ಹೋಗಿ ಅಪಘಾತ ಮಾಡ್ಬಿಡ್ತೀರಿ. ಆವಾಗ ಒಂದು ಕಂಪ್ಲೇಂಟ್ ಆಗುತ್ತೆ, ಕಂಪ್ಲೇಂಟ್ ಓ ಇಷ್ಟೆಲ್ಲ ಇದೆಯಾ, ಹಿಂಗೆಲ್ಲ ಪರಿಹಾರ ಕಟ್ಬೇಕು, ನನಗೆ ಗೊತ್ತಾಗಲ್ಲ, ಕಾನೂನು ಅರಿವಿಲ್ಲ ಅಂದ್ರೆ ಕೇಳಲ್ಲ. ಹಾಗಾಗಿ ಕಾನೂನನ್ನ ಅರಿವಿನ ತಮ್ಮಲ್ಲಿ ಮನನ ಮಾಡ್ಕೋಬೇಕು. ಈಗ ಉಚಿತ ಕಾನೂನು ಬಗ್ಗೆ ಮಾತಾಡ್ಬೇಕು ಅಂತ ಹೇಳಿ ಇತ್ತು. ಉಚಿತ ಕಾನೂನು ಏನು, ಉಚಿತ ಕಾನೂನನ್ನ ಕಾನ್ಸೆಪ್ಟ್ ಯಾಕೆ ತಂದ್ರು? ಯಾಕೆಂದ್ರೆ ಸರ್ವರಿಗೂ ಸಮಪಾಲ್, ಸರ್ವರಿಗೂ ಸಮಬಾಳ್ ಅಂತ ಹೇಳಿ ಸಮಾಜದಲ್ಲಿ ಎಲ್ಲರಿಗೂ ಸುಸ್ಥಿರವಾದ ನ್ಯಾಯ ದೊರಕಬೇಕು, ಬಡಬಗರಿಗೆ ಅತ್ಯಂತ ತಳಮಟ್ಟದಲ್ಲಿರುವ ಕಾನೂನಿಂದ ವಂಚಿತರಾಗಬಾರ್ದು ಅಂತ ಹೇಳಿ ಉಚಿತ ಕಾನೂನು ನಿರ್ಮಾಣ ಮಾಡೋದು. ಉಚಿತ ಕಾನೂನು ಸೇವಾ ಪ್ರಾಧಿಕಾರ ಅಂತ ನಮ್ಮ ಸಾಹೇಬ್ರ ಈಗ ನಿಮಗೆ ಕೋರ್ಟ್ಗೆ ಯಾಕೆ ಹೋಗ್ತೀರಿ ನೀವು?
ಕೋರ್ಟ್ಗೆ ಯಾಕೆ ಬರ್ತೀರಿ? ನಿಮ್ಮ ಹಕ್ಕುಗಳಿಗೆ ಚ್ಯುತಿ ಆದ ಸಂದರ್ಭದಲ್ಲಿ ಕೋರ್ಟ್ಗೆ ಬರ್ತೀರಿ. ಕೆಲವ್ರಿಗೆ ಏನ್ ಅನಿಸ್ತಿದೆ ಮನಸ್ಸಲ್ಲಿ ಅಂದ್ರೆ, ನಮ್ಮಲ್ಲಿ ಕೆಲವರು ಅಕ್ಷರ ಸಂಸ್ಕೃತಿಯಿಂದ ಅಸಂಘಟಿತ ಕಾರ್ಮಿಕರಿದ್ದೀರಿ, ಎಲ್ಲರೂ ಅಂತೆಲ್ಲ, ಕೆಲವ್ರಿಗೆ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿರ್ತಾರೆ. ಕೋರ್ಟ್ಗೆ ಹೋದ್ರೆ ನಮ್ಗೆ ಹಣ ಖರ್ಚಾಗ್ಬೋದು, ದುಡ್ಡಿಲ್ಲ, ಏನ್ ಮಾಡೋದು, ಈ ಭಾವನೆ ಇರುತ್ತೆ. ಆ ಹಣಕಾಸಿನ ಪರಿಸ್ಥಿತಿದಾಗಿ ನ್ಯಾಯಾಲಯದಿಂದ ಬರ್ದನೆ ಕಾನೂನು ಹಕ್ಕುಗಳಿಗೆ ಅವರ ಹಕ್ಕುಗಳ ಚ್ಯುತಿ ಆದ್ರೂ ಸುಧಾ ಅವ್ನ ನ್ಯಾಯ ದೊರಕದೇ ಇರೋ ನಿಟ್ಟೆ ಇದೆಯಲ್ಲ, ಅದೆಲ್ಲ ಮಾಡ್ಕೊಂಡು ಉಚಿತ ಕಾನೂನು ನೆರವನ್ನು ಮಾಡ್ತಾರೆ. ಈ ಯಾರ್ಯಾರು ಉಚಿತ ಕಾನೂನು ಅಂದ್ರೆ, ತಾಲೂಕಲ್ಲಿ ಉಚಿತ ಕಾನೂನು ನೆರವಿಗೆ ತಾಲೂಕು ಕಾನೂನು ಸೇವಾ ಪ್ರಾಧಿಕಾರ ಅಂತಿದೆ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಅಂತಿದೆ, ರಾಜ್ಯ ಮಟ್ಟದಲ್ಲಿ ರಾಜ್ಯ ಮಟ್ಟದ ಕಾನೂನು ಸೇವಾ ಪ್ರಾಧಿಕಾರ ಇದೆ. ನೀವು ಯಾರು ಮಹಿಳೆಯರಿದ್ದೀರಿ, 25,000ದ ಒಳಗಡೆ ಆದಾಯ ಇರ್ತಕ್ಕಂತಿದ್ದೀರಿ, ಯಾರು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದಲ್ಲಿದ್ದೀರಿ, ಯಾರು ದುರ್ಬಲ ವರ್ಗದವರಿದ್ದೀರಿ, ಭಾವದಿಂದ ನಾನಾ ಕಾರಣಗಳಿಂದ ವಂಚಿತರಾಗ್ತಾರೆ ಅಂತ ಈ ಉಚಿತ ಕಾನೂನು ನೆರವನ್ನ ಪಡ್ಕೋಬಹುದು ಅಂತ ಹೇಳಿ ನೀವು ಕಾನೂನಿಗೆ ಬಂದು ನಮ್ಗೆ ಯಾರನ್ನ ವಕೀಲರನ್ನ ನೇಮಕ ಮಾಡ್ಕೊಳಕ್ಕಾಗಲ್ಲ, ನಮಗೆ ಕಾನೂನು ಉಚಿತ ಕಾನೂನು ಅಡಿಯಲ್ಲಿ ನಮ್ಗೆ ದೊರಕಿಸ್ಕೊಡ್ಬೇಕು ಅಂತ ಹೇಳಿದ್ರೆ ನೀವು ತಾಲೂಕು ಕಾನೂನು ಸೇವಾ ಪ್ರಾಧಿಕಾರ ಅಂತಂತೆ ನಮ್ಮ ಸಾಹೇಬ್ರ ಮಾದೇವ್ ಇರ್ತಾರೆ, ಅವ್ರಿಗೆ ನೀವು ಅರ್ಜಿ ಕೊಟ್ಟರೆ ನಿಮಗೆ ಉಚಿತವಾದ ಕೋರ್ಟ್ ಕಡೆಯಿಂದ ಒಬ್ಬರು ನ್ಯಾಯ ವಕೀಲರ ನೇಮಕ ಮಾಡಿ ನಿಮ್ಮ ಸಮಸ್ಯೆಗಳನ್ನ ಕೋರ್ಟಲ್ಲಿ ವಾದ ಮಾಡಲಿಕ್ಕೆ ಅವಕಾಶ ಕೊಡ್ತಾರೆ.
ಅರ್ಥ ಆಗ್ತಿದ್ಯಾ? ಹಾ, ಇವ್ರು ನೋಡಿ, ಇವಾಗ ಕೋರ್ಟಲ್ಲಿ ಇರುತ್ತೆ. ಇದೊಂದೇ ಡಿಪಾರ್ಟ್ಮೆಂಟ್ ಅಲ್ಲ, ಆಸ್ಪತ್ರೆ ಆಗಿರ್ಬೋದು, ತಹಸೀಲ್ದಾರ್ ಆಫೀಸ್ ಆಗಿರ್ಬೋದು, ಎಜುಕೇಶನ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಯಾವುದೇ ಡಿಪಾರ್ಟ್ಮೆಂಟ್ ಅಲ್ಲಿ ನಿಮಗೆ ಕೆಲಸ ಐತೆ ಇಲ್ಲ ಅಂತ ಅಂದ್ರೆ ನೀವು ಕರೆಕ್ಟಾಗಿ ಅಪ್ರೋಚ್ ಮಾಡಿದ್ರೆ ಬಂದವರಿಗೆ ದೂರು ಕೊಡ್ಬೋದು. ನಾವು ಅವ್ರನ್ನ ಆಮೇಲೆ ವಿಚಾರಿಸ್ತೀವಿ, ಆಯ್ತಾ? ಹೇಳಿ, ಇನ್ನೇನಿದೆ?
ಪ್ರಪೋಸಲ್ ಇಟ್ಟಿದ್ದಾರೆ ಸ್ವಾಮಿ.
ನಿಮ್ಮ ಪ್ರಪೋಸಲ್ ಅವ್ರಿಗೆ ಅರ್ಥ ಆಗ್ಬೇಕಲ್ಲ.
ಪ್ರಸ್ತಾವನೆ ಸರ್ಕಾರ ಮುಂದೆ ಪ್ರಸ್ತಾವನೆ
ಯೋಚನೆ ಮಾಡ್ತಾ ಇದಾರಂತೆ ಮಾಡಕ್ಕೆ, ಅದು ಮಾಡ್ಬೋದಾ ಅಂತ ಇಲ್ವಾ ಅಂತ ಯೋಚನೆ ಮಾಡ್ತಾ ಇದಾರಂತೆ. ಹಂಗಾಗಿ ನೀವೇನ್ ಮಾಡ್ತೀರಾ ಕೆಲಸ?
ನಾವು ಗಾರೆ ಕೆಲಸ ಮಾಡೋದು, ಗಾರೆ ಕೆಲಸ.
ಬೇರೆ ಕೆಲಸ ಮಾಡ್ತೀರಾ? ಏನು ಓದಿದ್ದೀರಾ?
ನಾನು PUC sir.
PUC ಓದಿದ್ದೀರಾ? ಓದಕ್ ಬರೆಯಕ್ಕೆ ಬರುತ್ತೆ. ನಿಮ್ಮ ಮಕ್ಕಳು
ಅವರು ಎಜುಕೇಷನ್ ಮಾಡ್ತಾರೆ ಸರ್, ಸ್ಟಾಪ್.
ಏನು ಓದ್ತಾ ಇದ್ದಾರೆ?
ಎಲ್ಲ ಕೆಳಗೆ ಓದೋದು ಬಿಟ್ಬಿಟ್ಟಿದ್ದಾರೆ ಸರ್.
ಎಷ್ಟು ಓದಿದ್ರು?
ಅವರು ಸೆಕೆಂಡ್ ಇಯರು, ಒಬ್ಬ ಡಿಗ್ರಿ ಓದ್ತಾ ಇದ್ದಾರೆ ಸರ್.
ಡಿಗ್ರಿ ಓದ್ತಾ ಇದ್ದ ಎರಡನ್ನೂ ಬಿಟ್ಟಿದ್ದಾರಾ? ನೀವು ಯಾವ ವರ್ಷದಲ್ಲಿ PUC ಓದಿದ್ರಿ?
ಎಲ್ಲ 2000
2000
2005.
2005ರಲ್ಲಿ PUC. ಮತ್ತೆ ಮುಂದಕ್ಕೆ ಓದಿಸ್ಬೇಕಾಯ್ತಲ್ಲ ಹುಡುಗರನ್ನ.
ಅವ್ರು ಓದಿಲ್ಲ ಸರ್, ಏನು ಮಾಡೋದು.
ಏನು ಮಾಡ್ತಾರೆ ಈಗ ಕೆಲಸ?
ಒಬ್ಬ ಸ್ಟುಡಿಯೋಗೆ ಹೋಯ್ತಾನೆ, ಒಬ್ಬ ಲೈಟಿಂಗ್ಸ್ ಹೋಯ್ತಾನೆ.
ಕೆಲಸ ಮಾಡ್ತಾ ಹೋಗಲ್ಲ.
ಮಾಡಿ.
ಆಯ್ತು, ಅದು ಇದು ನೋಡ್ತಾರೆ ಇನ್ನು ಅದು ಮನೆಗೆ ಕಟ್ಟಕ್ಕೆ ಕೊಡ್ಬೋದಾ ಇಲ್ವೋ ಅಂತ ಇನ್ನೂ ಯೋಚನೆ ಮಾಡ್ತಾ ಇದ್ದಾರಂತೆ. ಅದಾದ್ರೆ ಅಲ್ಲಿ ಇದಕ್ಕೆ ನಿಮ್ಮ ಕಾನೂನಲ್ಲಿ ಏನಿದೆ ಅದಕ್ಕೆ ಮಂಡಳಿ ಇದೆ, ಇದು ಕೊಡ್ಬೋದು ಅಂತ ಆದ್ರೆ ಬರುತ್ತೆ. ಮಗ ಎಷ್ಟು ವರ್ಷ ಡಿಗ್ರಿ ಓದ್ತಿದ್ದ ನನಗೀಗ?
ಈಗ ಅವ್ನಿಗೆ 19 ವರ್ಷ.
ಅದು ಆರ್ಡರ್ ಇತ್ತು, ಅದು ಒಂದು ಕಾರಣ ಇದೆ.
ಇಲ್ಲ, ಅದು ತಿರುಗಿ FIR ಮಾಡಕ್ಕೆ ಹೇಳಿದ್ದಾರೆ ಸರ್.
FIR ಮಾಡಕ್ಕೆ ಹೇಳಿದಾರಂತೆ. ಹಾಂ, ಅದು ಆಗ್ಬಾರ್ದು ಅಂತ. ಮತ್ತೆ ಇನ್ನೇನಿದೆ ಹೇಳಿ? ಬಿಟ್ಟು ಇದು ಕಾರ್ಮಿಕ ಇದು ಬಿಟ್ಬಿಟ್ಟು ಇನ್ನೇನು ಬೇರೆ ಸಮಸ್ಯೆ ಇದೆ?
3 ವರ್ಷ ಇತ್ತು ರಿನ್ಯೂವಲ್ ಕಾರ್ಡು, ಈಗ ವರ್ಷ ವರ್ಷ ಮಾಡ್ತಾರೆ.
ವರ್ಷ ವರ್ಷ ಮಾಡ್ಬೇಕಂತ ಮೊದಲು 3 ವರ್ಷಕ್ಕೆ ಒಂದ್ಸರಿ ಮಾಡಿದ್ರೆ ಆಗಿತ್ತು.
ವರ್ಷ ವರ್ಷ ಅವರು ಯಾರ ಹತ್ರ ಕಾಂಟ್ರಾಕ್ಟರ್ ಕೆಲಸ ಮಾಡ್ತಾರೆ ಅವರಿಂದ ಸೈನ್ ಹಾಕ್ಸ್ಕೊಂಡ್ಬಂದು ವರ್ಷ ವರ್ಷ ರಿನ್ಯೂವಲ್ ಮಾಡ್ಕೋಬೇಕು.
ನಿಮ್ದು ಬೆನಿಫಿಟ್ ಸಿಗಬೇಕು ಅಂದ್ರೆ ಅದು ಒಂದು ಡಿಲೇ ಆಗುತ್ತೆ.
ಅದು ಪ್ರಾಬ್ಲಮ್ ಆಗಿದೆ ಸರ್.
ಇನ್ ಕೇಸ್ ನೀವು ಇದು ನೀವು ಬದುಕಿದ್ದಾಗ ಇದು ಮಾಡಿದ್ರೆ ತೊಂದರೆ ಇಲ್ಲ.